ಇವಳು ಮಾತು ಬರ್ತಿರ್ಲಿಲ್ಲ. ಒಂದು 6 ತಿಂಗಳಿಂದ ಬಂದಿದ್ದೆ, ಗುರುಗಳು ಸಿಕ್ಕಿರ್ಲಿಲ್ಲ. ಅವಾಗ ನನಗೆ ಏನು ಗೊತ್ತಿಲ್ಲ, ಒಟ್ಟಾರೆ ಕೇಳ್ಕೊಂಡೆ, ಮಾತು ಬಂದ್ರೆ ಸಾಕು. ನಾನು ಚೆನ್ನಾಗಿ ನಡ್ದಾಡ್ತಿರ್ಲಿಲ್ಲ, ಚೆನ್ನಾಗಿ ಒಂಥರ ತಪ್ಪಜೆ ಹಾಕೊಳ್ಳು. ಇವಾಗ ಏನಾದ್ರು ಬಂದ್ರೆ ಗೊತ್ತಾಗುತ್ತೆ ಅವಳಿಗೆ, ನಿಂತ್ಕೋತಾಳೆ, ಹೋಗ್ಬಾರ್ದು. ಇವಾಗ ತೀರ್ಥ ಹಾಕಿದ ಮಾಮೂಲಿ ಮಾತಾಡ್ತಾಳೆ. ಅವಾಗ ಹೋಗೋಣ ಇಲ್ಲಿ ಕೂತ್, ಅವ್ಳು ಏನು ಮಾತಾಡ್ತಿದ್ದಿಲ್ಲ. ಅಲ್ಲಿಗೆ ಹೋಗೋಣ ಬಾ ಕೂತ್ಕೋ, ನನ್ನ ಎತ್ಕೋ ಎಲ್ಲ ಮಾತಾಡ್ತಾಳೆ ಇವಾಗ.
ಎಲ್ಲಿ? ಇನ್ನೊಂದು, ಇನ್ನೊಂದು.
ಮುತ್ತು ಕೊಟ್ಲು, ಇವಾಗ ಕೊಡ್ತಿದ್ದಾಳೆ.
ಏನು ನೋಡಿ, ಮಗು ಮಾತಾಡ್ತಿರ್ಲಿಲ್ಲ. ಬಹಳ ಸಂಗತಿ ಏನಂದ್ರೆ, ಇವಳು ನನ್ನ ಚಿಕ್ಕಪ್ಪ ಅಂತ ಕರೆದ್ಲು, ಒಳ್ಳೆ ಶಿಬ್ರ ಅಂತೆ ಅಲ್ಲ, ಒಳ್ಳೆ ಶಿಬ್ರನ ಚಿಕ್ಕಪ್ಪ ಅಂತ ಕರೆದ್ಲು. ಮಗು ಮಾತಾಡ್ತಿಲ್ಲ ಅಂದ್ರೆ ನಾನು ಪವಾಡ್ರಲ್ಲ, ನಾನೇನ್ ಪವಾಡ ಪುರುಷ ಅಲ್ಲ, ನಿಮ್ಮ ನಂಬಿಕೆ. ಬೇಗ ಮಾಡಿ ಹೋಗು ಅಂತ ನನ್ನೇ ಬೈತಾಳೆ. ಮಾತಾಡ್ತಿಲ್ಲ ಮಗು ಮಾತಾಡುತ್ತೆ ಅಂದ್ರೆ ಇನ್ನೊಂದು.
ಇನ್ನೊಂದು ಮುತ್ತು ಕೊಟ್ಬಿಡಿ ಹೋಗೋಣ.
ಇಬ್ಬರಿಗೊಂದು. ಮಾಮ, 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 ಮಾಮ.
ಮಾಮ.
ಮಾಮ.